ಹಾಳಗಿರುದ್ರ ಭೂಮಿಯಾಗಿ ಟೇಜಿ ಹಿಡ್ದಿದ್ದೆ ತೊಗರಿ ಸಾಕ ಸಾಕೇಂದಿ ಇನ್ನೊಂದು ಲಾರಿ ಮನಿಗ್ ತಂದ್ರೆ ಇನ್ನೊಂದು ಲಾರಿ ಕೊಡ್ತೀನಿ ಜಲ್ ಬಿಟ್ಟಿರೀ ಹತ್ತಿ ಏಳುವರಿಂದ ಎಂಟು ಸಾರಿ ಯಾವಾಗ್ಲೂ ಮಾರ್ತೀನಿ ಮಳಿ ಪುಷ ಹೂಗ ಒಂದು ಒಂದ್ ಸಾವಿರ ಎರಡು ಸಾವಿರ ಕೊಟ್ಟೆ ಹಾಸ್ಲೆ ಸಾಸರ ಮಾಡಿದೆ ಮಗಿ ಮಳಿಯಿಂದ ನಿಮ್ ಹೊಟ್ಟುಗಳು ನೀವೇ ನೋಡ್ಕೋಬೇಕು ನಾ ಯಾಂಗ್ ನೋಡ್ಕೊಳಕ್ ಬರ್ತದ ಇಂಕಾಟ್ನಾಗ ಹತ್ತಿ ಕಾಲೇಜುಗಳನ್ನ ಯಾವಾಗ ಬೆಳಗಿನ ಮಾಡ ಬಿಟ್ಟು ದಿಕ್ಕನು ಬೆನ್ನಿಂದ ಇರ್ತೀನಿ ಅದಕ್ಕೂ ಎರಡ್ ಸಿಗ ಹೆಚ್ಚಿಗೆ ಮಾಡಿ ಕೊಡ್ತೀನಿ ಹನ್ನೆ ಆಳಿಗೆ ತಂಗಿ ಅಣ್ಣ ಐದು ಮೇಟಿ ಹಾಕಿ ಐದು ಮೇಟಿ ಸುತ್ತ